ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಿದ್ದೇನೆ. ಈ ಕವಿತೆ ನಿಮಗೆ ಇಷ್ಟವೆನಿಸಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕವಿತೆಯ ಶೀರ್ಷಿಕೆ ನಲ್ಲೇ ನಿನ್ನ ಬರುವಿಕೆಯೊಂದು ನಿರೀಕ್ಷೆ ನನ್ನ ಕವಿತೆ ಅಂತ. ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ, ಮಲ್ಲೆ ಮಾತಿನಲ್ಲಿ ಘಮ ಹರಡಿ ಕಾಡಾಗುವ ಗೀತೆ. ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆ ಇಷ್ಟವೆನಿಸಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕವಿತೆಯ ಶೀರ್ಷಿಕೆ ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ, ಮಲ್ಲೆ ಮಾತಿನಲ್ಲಿ ಘಮ ಹರಡಿ ಹಾಡಾಗುವ ಗೀತೆ, ಇಲ್ಲೇ ಇರುವೆ ತೋರ್ಪಡಿಕೆ ಇಲ್ಲ ಕಣ್ಣಲೆ ಹಣತೆ, ಕಲ್ಲೆದೆಯು ಕರಗಿ ಹೊಸತೇನು ಹಾಗಿ ಕುಳಿತೆ. ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ, ಮಲ್ಲೆ ಮಾತಿನಲ್ಲಿ ಘಮ ಹರಡಿ ಹಾಡಾಗುವ ಗೀತೆ, ಇಲ್ಲೇ ಇರುವೆ ತೋರ್ಪಡಿಕೆ ಇಲ್ಲ ಕಣ್ಣಲ್ಲೇ ಹಣತೆ, ಕಲ್ಲೆದೆಯು ಕರಗಿ ಹೊಸತೇನು ಹಾಗೆ ಕುಳಿತೆ. ಅರ್ಥೈಸಬಹುದೇ ಹೂ ಮೊಗದ ಭಾವವ ವನಿತೆ, ವ್ಯರ್ಥವಾಗದಿರಲಿ ಕ್ಷಣ ತೆರೆ ಅಂತರಂಗ ವಿನಿತೆ, ಸ್ವಾರ್ಥವಿರದ ನಿಸ್ವಾರ್ಥದೊಲವ ಕಿರುಹಣತೆ, ಅರ್ಥೈಸಿಕೊಳ್ಳುತ್ತಾ ಸವಿಯೋಣ ಮರೆತು ಚಿಂತೆ. ಅರ್ಥೈಸಬಹುದೇ ಹೂ ಮೊಗದ ಭಾವವ ವನಿತೆ, ವ್ಯರ್ಥವಾಗದಿರಲಿ ಕ್ಷಣ ತೆರೆ ಅಂತರಂಗ ವಿನಿತೆ, ಸ್ವಾರ್ಥವಿರದ ನಿಸ್ವಾರ್ಥದೊಲವ ಕಿರುಹಣತೆ, ಅರ್ಥೈಸಿಕೊಳ್ಳುತ್ತಾ ಸವಿಯೋಣ ಮರೆತು ಚಿಂತೆ. ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ, ಮಲ್ಲೆ ಮಾತಿನ ಘಮ ಹರಡಿ ಹಾಡಾಗುವ ಗೀತೆ, ಇಲ್ಲೇ ಇರುವೆ ತೋರ್ಪಡಿಕೆ ಇಲ್ಲ ಕಣ್ಣಲ್ಲೇ ಹಣತೆ, ಕಲ್ಲೆದೆಯು ಕರಗಿ ಹೊಸತೇನೋ ಹಾಗೆ ಕುಳಿತೆ. ತಂಗಾಳಿ ಬೀಸಿ ತಣ್ಣೆಳಲ ಹಾಸಿ ಕಾದಿಹೇ ಗೊತ್ತೆ, ಅಂಗಳದಲ್ಲಿ ರಂಗವಲ್ಲಿ ಕೆಂಪು ಹಳದಿ ಬೊಟ್ಟಿತ್ತೆ, ಸಂಗ ಸುಖವ ಕರೆದು ತೋಳನ್ನು ತೆರೆದು ನಕ್ಕಿತ್ತೆ, ಅಂಗಾಂಗದಲ್ಲೂ ಚೈತನ್ಯವೆದ್ದಿರಲು ಅರ್ಥ ಗೊತ್ತೇ, ತಂಗಾಳಿ ಬೀಸಿ ತಣ್ಣೆಳಲ ಹಾಸಿ ಕಾದಿಹೇ ಗೊತ್ತೆ, ಅಂಗಳದಲ್ಲಿ ರಂಗವಲ್ಲಿ ಕೆಂಪು ಹಳದಿ ಬೊಟ್ಟಿತ್ತೆ, ಸಂಗ ಸುಖವ ಕರೆದು ತೋಳನ್ನು ತೆರೆದು ನಕ್ಕಿತ್ತೆ, ಅಂಗಾಂಗದಲ್ಲೂ ಚೈತನ್ಯವೆದ್ದಿರಲು ಅರ್ಥ ಗೊತ್ತೇ, ಚೈತನ್ಯವೆದ್ದಿರಲು ಅರ್ಥ ಗೊತ್ತೇ. ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ, ಮಲ್ಲೆ ಮಾತಿನಲ್ಲಿ ಘಮ ಹರಡಿ ಹಾಡಾಗುವ ಗೀತೆ, ಇಲ್ಲೇ ಇರುವೆ ತೋರ್ಪಡಿಕೆ ಇಲ್ಲ ಕಣ್ಣಲೇ ಹಣತೆ, ಕಲ್ಲೆದೆಯು ಕರಗಿ ಹೊಸತೇನು ಹಾಗಿ ಕುಳಿತೆ.
ನಮ್ಮೊಲವ ನಾವೇ ಹಾಕೋಣವೇ ಹುಟ್ಟು ಕಲಿತೆ, ಒಮ್ಮತದ ಅನುಬಂಧವಿದುವೆ ಕೃಪೆ ದಕ್ಕಿದಂತೆ, ಸಮ್ಮತಿ ಸವಿಜೇನ ನುಣಿಸಿ ಗುಣಿಸುತ್ತಲಿರುವಂತೆ, ಕಮ್ಮನೇ ಕನಸು ನನಸಾಗಿ ನೀನೆದುರು ನಿಂತೆ. ನಮ್ಮೊಲವ ನಾವೇ ಹಾಕೋಣವೇ ಹುಟ್ಟು ಕಲಿತೆ, ಒಮ್ಮತದ ಅನುಬಂಧವಿದುವೆ ಕೃಪೆ ದಕ್ಕಿದಂತೆ, ಸಮ್ಮತಿ ಸವಿಜೇನ ನುಣಿಸಿ ಗುಣಿಸುತ್ತಲಿರುವಂತೆ, ಕಮ್ಮನೇ ಕನಸು ನನಸಾಗಿಸೆ ನೀನೆದುರು ನಿಂತೆ. ಕಮ್ಮನೇ ಕನಸು ನನಸಾಗಿಸೆ ನೀನೆದುರು ನಿಂತೆ. ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ. ಮಲ್ಲೆ ಮಾತಿನಲೆ ಘಮ ಹರಡಿ ಹಾಡಾಗುವ ಗೀತೆ. ಇಲ್ಲೇ ಇರುವೆ ತೋರ್ಪಡಿಕೆ ಇಲ್ಲ ಕಣ್ಣಲ್ಲೇ ಹಣತೆ. ಕಲ್ಲೆದೆಯು ಕರಗಿ ಹೊಸತೇನು ಹಾಗೆ ಕುಳಿತೆ. ನಲ್ಲೇ ನಿನ್ನ ಬರುವಿನೊಂದು ನಿರೀಕ್ಷೆ ನನ್ನ ಕವಿತೆ. ನಮಸ್ಕಾರ.